Hey everyone, you're watching News Insights.
ತೆರಳಬೇಕಾಗಿರೋದ್ರಿಂದ ಅವರಿಗೆ ಗೌರವ ಸಮರ್ಪಣೆಯನ್ನ ಸಲ್ಲಿಸಲಾಗ್ತಾ ಇದೆ. ತೆರಳಬೇಕಾಗಿರೋದ್ರಿಂದ ಅವರಿಗೆ ಗೌರವ ಸಮರ್ಪಣೆಯನ್ನ ಸಲ್ಲಿಸಲಾಗ್ತಾ ಇದೆ.
ಶತಮಾನ ಕುರುಬರ ಚರಿತ್ರೆಯ ಶತಮಾನ ಸಮಾರಂಭವನ್ನು ಈ ನವೆಂಬರ್ ತಿಂಗಳಲ್ಲಿ ಕನ್ನಡ ರಾಜ್ಯೋತ್ಸವದ ಶುಭ ಸಂದರ್ಭದಲ್ಲಿ ಮತ್ತು ಕನಕದಾಸರ ಜಯಂತಿಯ ಶುಭ ಸಮಯದಲ್ಲಿ ಈ ಮಹತ್ವವಾದಂತಹ, ಅವಿಸ್ಮರಣೀಯವಾದಂತಹ, ಐತಿಹಾಸಿಕವಾದಂತಹ ಇಂತಹ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರುವಂಥದ್ದು ನಮ್ಮ ನಿಮ್ಮೆಲ್ಲರಿಗೂ ಮತ್ತು ಇಡೀ ಕನ್ನಡ ಸಮಾಜಕ್ಕೆ ಒಂದು ಕೀರ್ತಿಯನ್ನು ತರುವಂತಹ ವಿಷಯವಾಗಿದೆ. ಕುರುಬರ ಚರಿತ್ರೆ ಅನ್ನುವಂಥದ್ದು ಐತಿಹಾಸಿಕವಾದಂಥದ್ದು, ನೂರಾರು ವರ್ಷಗಳಿಂದ ಬೆಳೆದು ಬಂದಂತಹ ಚರಿತ್ರೆ ಇದು. ಯಾವುದೇ ಒಂದು ಸಮಾಜದ ಬೆಳಕನ್ನು ಚೆಲ್ಲಬೇಕು, ಒಂದು ಸಮಾಜದ ಒಂದು ಪ್ರಚಾರ ಅಥವಾ ಸಮಾಜದ ಅಸ್ತಿತ್ವವನ್ನು ರೂಪಿಸಬೇಕಂದ್ರೆ ಅದಕ್ಕೆ ಇತಿಹಾಸ ಅನ್ನುವಂಥದ್ದು ತುಂಬ ಪ್ರಾಮುಖ್ಯವಾಗಿರುತ್ತದೆ. ಅಂತಹ ಇತಿಹಾಸವನ್ನು ಸಂಪಾದಿಸುವುದರಲ್ಲಿ, ಸಂಕಲನ ಮಾಡುವುದರಲ್ಲಿ, ಅದನ್ನು ಸಂಗ್ರಹಣೆ ಮಾಡುವುದರಲ್ಲಿ ಅದು ಆಧಾರ ಮೂಲಕವಾಗಿ ಎಲ್ಲ ಆಧಾರ ಗ್ರಂಥಗಳನ್ನು ಇಟ್ಟುಕೊಂಡು ಒಂದು ಸಂಶೋಧನಾತ್ಮಕವಾದಂತಹ ಒಂದು ಇತಿಹಾಸ ಚರಿತ್ರೆಯನ್ನು, ಇತಿಹಾಸ ಗ್ರಂಥವನ್ನು ಮೊಟ್ಟ ಮೊದಲಿಗೆ ಕೊಟ್ಟಂತಹ ಕೀರ್ತಿ ಸನ್ಮಾನ್ಯ VR ಹನುಮಂತಯ್ಯನವರಿಗೆ ಸಲ್ಲುತ್ತದೆ. ಅವರು ಒಬ್ಬ ಅಧ್ಯಾಪಕ ವೃತ್ತಿಯಿಂದ ಬಂದಂಥವರು, ಹಿನ್ನೆಲೆ ಉಳ್ಳುವಂಥವರು. ಅವರು ಇಡೀ ಭಾರತವನ್ನು ಸಂಚಾರ ಮಾಡಿ ಭಾರತದಲ್ಲಿ ವಿವಿಧ ಮೂಲೆಗಳಿಂದ ವಿವಿಧವಾದಂತಹ ಕುರುಬರ ಇತಿಹಾಸಕ್ಕೆ ಸಂಬಂಧಪಟ್ಟಂತಹ ವಿಷಯಗಳನ್ನು ಸಂಗ್ರಹಣೆ ಮಾಡಿ 1826 ಇಸವಿಯಲ್ಲಿಂದಲೇ ಕುರುಬರ ಚರಿತ್ರೆಯನ್ನು ರಚಿಸಿದಂತಹ ಮಹಾನ್ ಕೀರ್ತಿ ಅವರಿಗೆ ಸಲ್ಲುತ್ತದೆ. ಹಾಗಾಗಿನೇ ಅವರು ಹಾಲುಮತ ಚರಿತ್ರೆಯ ಪಿತಾಮಹರು ಅಂತ ಹೇಳುವುದರಲ್ಲಿ ಯಾವ ಸಂಶಯವೂ ಇಲ್ಲ. ಅಂತಹ ಮಹನೀಯರ ಚರಿತ್ರೆ, ಅವರ ಚರಿತ್ರೆಯನ್ನು ಬರೆದುಕೊಟ್ಟಿದ್ದಕ್ಕಾಗಿ ಇಂದಿನ ಈ ಕುರುಬರ ಇತಿಹಾಸದ ಒಂದು ಬೆಳಕು ನಲಮೂಲೆಗಳಲ್ಲಿಯೂ ಕೂಡ ಬೆಳಗಿಸೋದಕ್ಕೆ ಒಂದು ಮಹತ್ತರವಾದಂತಹ ಒಂದು ಕಾರಣೀಭೂತರಾಗಿದ್ದಾರೆ, ಒಂದು ಸಾಧನವಾಗಿದೆ.
ಅವರ ಇತಿಹಾಸ ಇಲ್ಲ, ಅವರು ಅಷ್ಟು ಕಷ್ಟಪಟ್ಟು 100 ವರ್ಷಗಳ ಹಿಂದೆ ಈ ಇತಿಹಾಸವನ್ನು ಅವರು ಕ್ರೋಢೀಕರಿಸಿಲ್ಲ ಅಂತಿದ್ರೆ ಇವತ್ತು ಕುರುಬರ ಇತಿಹಾಸ ಏನು ಅನ್ನುವಂಥದ್ದಕ್ಕೆ ಒಂದು ಅಂಧಕಾರಮಯವಾಗಿರಬೇಕಾದ ಪರಿಸ್ಥಿತಿ ಇರ್ತಾ ಇತ್ತು. ಅವರು ಅಂತಹ ಇತಿಹಾಸವನ್ನು ಕೊಟ್ಟಿದ್ದಕ್ಕಾಗಿ ಇವತ್ತು ಕುರುಬರ ಇತಿಹಾಸ ಏನು ಅನ್ನುವಂಥದ್ದು ನಲಮೂಲೆಗಳಲ್ಲಿ ಕೂಡ ಅದು ಬೆಳಕು ಚೆಲ್ಲಿ ಮತ್ತು ಕುರುಬರ ಇತಿಹಾಸ ಹಿನ್ನೆಲೆ ಏನು ಇತ್ತು, ಅದು ಯಾವಾಗಿನಿಂದ ಹುಟ್ಟಿ ಹಾಕಿದೆ, ಯಾವಾಗಿನಿಂದ ಅದು ಉದ್ಭವಿಸಿದೆ, ಎಂಥ ಮಹತ್ತರವಾದಂತಹ ಅದರಿಗೆ ಹಳದಿ ಒಂದು ತಳಪಾಯ ಇದೆ ಅನ್ನುವಂಥದ್ದು ಕೂಡ ಈ ಇತಿಹಾಸ ಮೂಲಕವಾಗಿ ನಮ್ಗಳಿಗೆ ಎಲ್ರಿಗೂ ಕೂಡ ತಿಳಿದು ಬರುತ್ತಿದೆ. ಸೊ ಇಂತಹ ಇತಿಹಾಸದ 100 ವರ್ಷಗಳ ಪೂರ್ಣವಾಗಿರುವಂತಹ ಇತಿಹಾಸ ಕಾರ್ಯಕ್ರಮವನ್ನು ಅವರ ಬರೆದಿರುವಂತಹ ಕುರುಬರ ಚರಿತ್ರೆಯ ಈ ಶತಮಾನೋತ್ಸವ.
ಇವತ್ತು ಹಾಲುಮತ ಅಧ್ಯಯನ ಪೀಠ ಕನ್ನಡ ವಿಶ್ವವಿದ್ಯಾಲಯ ಮತ್ತು ಶ್ರೀ ಕನಕದಾಸ ಆಧ್ಯಾತ್ಮಿಕ ಪ್ರತಿಷ್ಠಾನದ ಸಹಯೋಗದಲ್ಲಿ VR Hanumanthaiah ಅವರು ರಚನೆ ಮಾಡಿರ್ತಕ್ಕಂಥ ಕುರುಬರ ಚರಿತ್ರೆ ಗ್ರಂಥದ ಒಂದು ಶತಮಾನ ಪ್ರಕಟಣೆಯ ಶತಮಾನ ಸ್ಮರಣಾರ್ಥವಾಗಿ ವಿಚಾರ ಸಂಕಿರಣ ಮತ್ತು ಪುಸ್ತಕ ಬಿಡುಗಡೆ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. VR ಹನುಮಂತಯ್ಯನವರು 100 ವರ್ಷಗಳ ಹಿಂದೆಯೇ ಕುರುಬರ ಒಂದು ಚರಿತ್ರೆಯನ್ನು, ಅಂದರೆ ಅವರ ಪರಂಪರೆ, ಇತಿಹಾಸ, ಸಂಪ್ರದಾಯಗಳು, ಆಮೇಲೆ ಅವರ ಕಲೆ, ಈ ಎಲ್ಲ ವೃತ್ತಿ, ಈ ಎಲ್ಲ ವಿಚಾರಗಳ ಬಗ್ಗೆ ಕುರುಬರ ಚರಿತ್ರೆ ಬಹಳ ವಿರಳವಾಗಿ ವಿವರವಾಗಿ ನಮಗೆ ಮಾಹಿತಿಯನ್ನು ಕೊಡ್ತಾ ಹೋಗ್ತದೆ. ಮತ್ತು ಆ ಮಾಹಿತಿಗಳನ್ನು ವಿವಿಧ ಪುಸ್ತಕಗಳಿಂದ, ವಿವಿಧ ಆಕರ ಗ್ರಂಥಗಳಿಂದ ಅವರು ಸಂಗ್ರಹ ಮಾಡಿ ಆ ಗ್ರಂಥವನ್ನು ರಚನೆ ಮಾಡಿರುವಂಥದ್ದು ಬಹಳ ವಿಶೇಷವಾಗಿರುವಂಥದ್ದು. ಯಾಕೆಂತಂದರೆ ಒಬ್ಬ ಕುರುಬ ಸಮುದಾಯದ ವ್ಯಕ್ತಿಯಾಗಿ ಅವರು ಎಲ್ಲಿಯೂ ಸಹಿತ ಏನೋ ವರ್ಣನಾತ್ಮಕವಾಗಿ ಅಥವಾ ವಿವರವಾಗಿ ಹೇಳದೆ ಇದ್ದ ಆಕರ ಸಾಮಗ್ರಿಗಳನ್ನು ಬಳಸಿಕೊಂಡು ಅವುಗಳ ಹಿನ್ನೆಲೆಯಲ್ಲಿ ಆ ಒಂದು ಗ್ರಂಥವನ್ನು ಬರೆದಿದ್ದಾರೆ ಅನ್ನುವಂಥದ್ದು ಬಹಳ ಮುಖ್ಯವಾಗಿರುವಂಥ ಸಂಗತಿ. ಅದೇ ಗ್ರಂಥವನ್ನು ಅವರು 1958ರಲ್ಲಿ ಮತ್ತೆ ವಿಸ್ತಾರವಾಗಿ, ಅಂದರೆ ಭಾರತ ದೇಶದ ಕುರುಬರ ಚರಿತ್ರೆ ಅನ್ನುವಂಥ ಒಂದು ಬೃಹತ್ ಗ್ರಂಥವನ್ನು ಬರೀತಾರೆ. ಅದರಲ್ಲಿ ನಮ್ಮ ಇಡೀ ಭಾರತದಲ್ಲಿರುವಂಥ ಅನೇಕ ಕುರುಬ ಸಮುದಾಯದ ಏನು ಕುರುಬ ಸಮುದಾಯಕ್ಕೆ ಪರ್ಯಾಯವಾಗಿ ಹೆಸರನ್ನು ಕರಿತಾ ಇದ್ರಲ್ಲ, ಗಡಾರಿ ಆಗಿರ್ಬೋದು, ಪಾಲರಾಗಿರ್ಬೋದು, ಬಘೇಲರಾಗಿರ್ಬೋದು, ನಮ್ಮ ಉತ್ತರ ಭಾರತದಲ್ಲಿ ಅಥವಾ ಬೇರೆ ಬೇರೆ ಮಹಾರಾಷ್ಟ್ರದಲ್ಲಿ ಧನಗಾರರು ಅಂತ ಕರೀತಾರೆ, ಆಮೇಲೆ ನಮ್ಮ ಆಂಧ್ರದಲ್ಲಿ ಗೊಲ್ಲರು ಅಂತ ಕರೀತಾರೆ, ತಮಿಳುನಾಡಿನಲ್ಲಿ ಕುರುಂಬನ್ ಅಂತ ಕರೀತಾರೆ. ಹೀಗೆ ಇಡೀ ಭಾರತದಲ್ಲಿರುವಂಥ ಕುರುಬರ ಒಂದು ಚರಿತ್ರೆಯನ್ನು ಅವರು ಸಂಗ್ರಹ ಮಾಡಿ ಭಾರತ ದೇಶದ ಕುರುಬರ ಚರಿತ್ರೆ ಅನ್ನುವಂಥ ಒಂದು ಗ್ರಂಥವನ್ನು 1958ರಲ್ಲಿ ಪ್ರಕಟ ಮಾಡ್ತಾರೆ. ಅದರಲ್ಲಿ ಈ ನಮ್ಮ ಬೆಂಗಳೂರಿನಲ್ಲಿ ಈಗೇನು ನಮ್ಮ ಮೇನ್ ಮೆಜೆಸ್ಟಿಕ್ನಲ್ಲಿ ಬಸ್ ಸ್ಟ್ಯಾಂಡ್ ಆಗಿದೆಯಲ್ಲ, ಅದಕ್ಕೆ ಕೆರೆ ಅಂತ ಒಂದು ಕೆರೆ ಹೆಸರಿದೆ, ಅದೇನು ಯಾವುದು ಜೀವಾಂಬುದ ಕೆರೆನ ಏನು ಕರೀತಾರಲ್ಲ, ಆ ಕೆರೆಯಲ್ಲಿ ಇಡೀ ಕುರುಬರ ವೀರಪ್ಪ ದೇವರ ಒಂದು ಪಾಲಕಿಗಳು ಅಲ್ಲಿ ಬಂದು ಜಾತ್ರೆ ನಡೀತಾ ಇತ್ತು.
ಅಂಬೂದು ಜಾತ್ರೆ
ಅಲ್ಲಿ ಆ ಕುರುಬರ ವೀರಪ್ಪನ ಪೂಜಾರಿಗಳಿಗೆ ತಲೆಗೆ ತೆಂಗಿನಕಾಯಿ ಒಡೆಯುವಂಥ ಒಂದು ಪವಾಡ ನಡೀತಾ ಇತ್ತು.
ಪವಾಡ.
ಆ ಪವಾಡವನ್ನು ನೋಡಲಿಕ್ಕೆ ಸಾವಿರಾರು ಜನ ಸೇರ್ತಾ ಇದ್ದರು. ವಿಶೇಷವಾಗಿ ಅಂದಿನ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ನಿಜಲಿಂಗಪ್ಪನವರು ಮತ್ತು ಟಿ ಮರಿಯಪ್ಪನವರು, ಹೀಗೆ ಸಚಿವರು ಆದಿಯಾಗಿ ನೂರಾರು ಸಾವಿರಾರು ಜನರು ಸೇರಿರುವಂಥ ಒಂದು ಆ ಉತ್ಸವವನ್ನು ನೋಡಿದಂಥ ಹನುಮಂತಯ್ಯನವರು ಆ ಗ್ರಂಥದಲ್ಲಿ ದಾಖಲೆ ಮಾಡಿದ್ದಾರೆ. ಮತ್ತು ಅದು ಪತ್ರಿಕೆಯಲ್ಲಿಯೂ ಸಹಿತ ಪ್ರಕಟವಾಗಿತ್ತು ಇಂಗ್ಲೀಷ್ನಲ್ಲಿ. ಆ ಇಂಗ್ಲೀಷ್ ಪತ್ರಿಕೆಯ ಒಂದು ವರದಿಯನ್ನು ಸಹಿತ ಆ ಗ್ರಂಥದಲ್ಲಿ ಕೊಟ್ಟಿರುವಂಥದ್ದನ್ನು ನಾವು ನೋಡ್ಬೋದು. ಹೀಗೆ ಕುರುಬ ಸಮುದಾಯಕ್ಕೆ ಸಂಬಂಧಿಸಿದಂಥ ಅನೇಕ ಆಚರಣೆಗಳು, ಸಂಪ್ರದಾಯಗಳು, ಮತ್ತು ಏನು ವೃತ್ತಿ, ಕುರಿ ಸಾಕಾಣಿಕೆ ಆಗಿರ್ಬೋದು, ಕಂಬಳಿ ತಯಾರಿಕಾ ವಿಧಾನ ಆಗಿರ್ಬೋದು, ಇವುಗಳ ಬಗ್ಗೆ ಅಲ್ಲಿ ಅನೇಕ ವಿಚಾರಗಳನ್ನು ಹೇಳಿರುವಂಥದ್ದು. ಕುರುಬ ಸಮಾಜದಲ್ಲಿ ಆಗಿ ಹೋಗಿರುವಂಥ ಅನೇಕ ಮಹನೀಯರ ಬಗ್ಗೆ, ಕಾಳಿದಾಸ, ಕವಿರತ್ನ ಕಾಳಿದಾಸನ ಬಗ್ಗೆ, ಆಮೇಲೆ ಭೋಜರಾಜರ ಬಗ್ಗೆ, ಸಂಗೊಳ್ಳಿ ರಾಯಣ್ಣನ ಬಗ್ಗೆ, ಕನಕದಾಸರ ಬಗ್ಗೆ, ಅಹಿಲ್ಯಾ ದೇವಿ ಹೋಳ್ಕರ್ ಬಗ್ಗೆ, ಹೀಗೆ ಅನೇಕರ ಮಹಾತ್ಮರ ಒಂದು ಚರಿತ್ರೆಯನ್ನು ಸಹಿತ ಅವರು ಬರೆದಿರುವಂಥದ್ದು. ಅಹಿಲ್ಯಾಬಾಯಿ ಹೋಳ್ಕರ್ ಅವರ ಮೂಲ ಕೇಂದ್ರವಾಗಿರ್ತಕ್ಕಂಥ ಇಂದೋರಿಗೆ ಹೋಗಿ ಅಲ್ಲಿರ್ತಕ್ಕಂಥ ರಾಜರನ್ನ ಭೇಟಿ ಮಾಡಿ ಹನುಮಂತಯ್ಯನವರು ಈ ಗ್ರಂಥವನ್ನು ಅಲ್ಲಿ ಕಾಣಿಕೆಯಾಗಿ ಕೊಟ್ಟು ಬರ್ತಾರೆ. ಆ ಕಾಣಿಕೆಯ ರೂಪದಲ್ಲಿ ಕೊಟ್ಟಿರ್ತಕ್ಕಂಥ ಗ್ರಂಥಕ್ಕೆ ಪ್ರತಿರೂಪವಾಗಿ ಅವರು ಆ ಕಾಲಕ್ಕೆ ಇಂದೂರ್ ಹೋಳ್ಕರ್ ರಾಜ 500 ರೂಪಾಯಿಗಳನ್ನು ಕೊಟ್ಟಿರುವಂಥದ್ದನ್ನು ಅವರು ಒಂದು ಪತ್ರದಲ್ಲಿ ಗೊತ್ತಾಗ್ತದೆ. ಹೀಗಾಗಿ ನಿರಂತರವಾಗಿ 90 ವರ್ಷಗಳ ಕಾಲ ಅವರು ಕುರುಬರ ಚರಿತ್ರೆಗೆ, ಕುರುಬರ ಇತಿಹಾಸವನ್ನು ಬರೀಲಿಕ್ಕೆ ಪ್ರಯತ್ನವನ್ನು ಮಾಡಿದ್ದಾರೆ ಅನ್ನುವಂಥದ್ದು.